ಹಾಂ ಎಲ್ಲ ರೈತ ಬಾಂಧವರೇ ನಮಸ್ಕಾರ, welcome back to my channel. ನಾನು ವಿಜಯ್ ಶಿವ. ಈ ವಿಡಿಯೋದಲ್ಲಿ ಶುಂಠಿನ ನಾವು ಯಾವ ಥರ ಬೆಳಿತೀವಿ, ಯಾವ ಔಷಧಿನ ಬಳಸ್ತೀವಿ, ಶುಂಠಿನ ಎಷ್ಟು ಬೆಳೆ ಹಾಕಿದ್ದೀನಿ, ಅದೆಲ್ಲ ಸಂಪೂರ್ಣ ವೀಡಿಯೋನ ನಿಮಗೆ ತೋರ್ಸೋಣ, ಅದು ನಮ್ಮ ಚಾನಲ್ ಮುಖಾಂತರ ತೋರ್ಸೋಣ ಅಂತ ಬಂದಿದ್ದೀನಿ. ಹಾಗೆ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಕೃಷಿಗೆ ಸಂಬಂಧಪಟ್ಟ ವೀಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಬನ್ನಿ. ಒಂದು ಮೂವತ್ತು ಕುಂಟೆಗೆ ಹಾಕಿದ್ದೀವಿ. ಮೂವತ್ತು ಕುಂಟೆಗೆ ನಾವು ಅಥವಾ ಬಳಸ್ಕೊಂಡಿರೋದು ಒಂದು ಹದಿನೈದು ಚೀಲ ಬಳಸ್ಕೊಂಡಿದ್ದೀವಿ. ಹದಿನೈದು ಚೀಲ ನಮ್ಮದೇ ಶುಂಠಿ ಇತ್ತಲ್ಲ, ಎಷ್ಟಾಗಬೇಕು ಅಂತ ಗೊತ್ತಿಲ್ಲ. ಅಪ್ರಾಕ್ಸಿಮೇಟ್ಲಿ ಒಂದು ಒಂದು ಆದಮೇಲೆ ಒಂದು ಹದಿನೈದು ಚೀಲ ಹಾಕಿದ್ದೀವಿ. ಹದಿನೈದು ಚೀಲ ಹೇಗೆ ಹಾಕಿದ್ದೀವಿ ಅಂದರೆ, ಒಂದು ನಾವು ಯಾವುದೇ ರೀತಿ ಕೆಮಿಕಲ್ಗೆ ಬಳಸಿ ಇದು ಮಾಡಿಲ್ಲ. ಔಷಧಿ ಮುಂಚೆ ಔಷಧಿ ಹಚ್ಬೇಕು ಅಂತ ಇದು ಮಾಡಿರ್ತಾರಲ್ಲ, ಯಾವುದೇ ರೀತಿ ಕೆಮಿಕಲ್ ಬಳಸಿಲ್ಲ ನಾವು. ಅದೇ ಕೆಮಿಕಲ್ ಬಳಸಿಲ್ಲ ಅಂದರೆ ಈಗ ಮೋದಿ ಕೇರ್ ಅಂತ ಹೇಳ್ತಾರಲ್ಲ, ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ, ಮೊದಲೇ ಹೇಳ್ತಾ ಇದ್ದೀನಿ. ಮೋದಿ ಕೇರ್ದು ನಾವು ಸುಮಾರು ಈಗ ಒಂದು ಎರಡು ವರ್ಷದಿಂದ ಮೋದಿ ಕೇರ್ ಔಷಧಿನ ಬಳಸಿದ್ದು. ಆ ಮೋದಿ ಕೇರ್ ಔಷಧಿಲಿ ಆ್ಯಕ್ಟಿವ್ ಏಯ್ಟಿ ಮತ್ತು ಆ್ಯಕ್ಟಿವ್ ಝೆನ್ನು, ಆ್ಯಕ್ಟಿವ್ ಮ್ಯಾಕ್ಸ್ ಅಂತ ಬರುತ್ತೆ. ಅದನ್ನು ಒಂದು ಡ್ರಮ್ಮಿಗೆ ಹಾಕಿ ಆ ಔಷಧಿನ ಹೆಜ್ಜಿ ಒಂದು ಹದಿನೈದು ದಿನ ಬಿಟ್ಟಿದ್ದು. ಹದಿನೈದು ದಿನ ಆದಮೇಲೆ ಜನ ಫೆಬ್ರವರಿ ಒಂದು ಫಸ್ಟ್ ಹತ್ತನೇ ತಾರೀಕು, ಫೆಬ್ರವರಿ ಹತ್ತನೇ ತಾರೀಕು ಹಾಕಿದ್ದೀವಿ. ನೋಡಿ, ಈಗಾಗಲೇ ಹೇಳಿದ್ನಲ್ಲ ಆ್ಯಕ್ಟಿವ್ ಏಯ್ಟಿ, ಆ್ಯಕ್ಟಿವ್ ಝೆನ್ನು ಅಂತ. ಇದು ಆ್ಯಕ್ಟಿವ್ ಝೆನ್ನು ಝೆಮ್ಮು ಇದು ಆ್ಯಕ್ಟಿವ್ ಏಯ್ಟಿ ಮತ್ತು ಆ್ಯಕ್ಟಿವ್ ಮ್ಯಾಕ್ಸು ಬಾಟಲು ಇದೆಲ್ಲ ಇಟ್ಟಿದ್ದಾರೆ, ಗೊತ್ತಿಲ್ಲ ಅದು ನಮ್ಮ ಡ್ಯಾಡಿ ತಂದೆಯವರು. ನೋಡಿ, ಈಗ ಹಾಕಿದ್ದೀವಿ ಈ ಥರ. ಇದಕ್ಕೆ ನಾವು ಡ್ರಿಪ್ ಇರಿಗೇಷನ್ಗಿಂತ ಜೆಟ್ಟು ಬೆಟರ್ ಅಂತ ಹೇಳಿ ಜ ಡ್ರಿಪ್ ಫಸ್ಟ್ನೇ ವರ್ಷ ಡ್ರಿಪ್ ಇರಿಗೇಷನ್ ಮಾಡಿದ್ದು, ಬಟ್ ಇಳುವರಿ ಕಡಿಮೆ ಇತ್ತು. ಈಗ ಜೆಟ್ ಮಾಡಿದ್ದೀವಿ. ಜೆಟ್ಟು ಈ ಥರ ಮಾಡಿದ್ದೀವಿ ನೋಡಿ. ಒಂದು ಲೈನ್ಗೆ ಒಂದು ಪ ಇದರಲ್ಲಿ ಮೂರು ಸಾಲಿಂದು ತೆಂಗಿನ ಮರ ಬರುತ್ತೆ. ಮೂರು ಸಾಲಿ ತೆಂಗಿನ ಮರಕ್ಕೆ ತೆಂಗಿನ ಮರ ಬಡ್ಡೆಗಳಿಗೆಲ್ಲ ಈ ಥರ ಜೆಟ್ಗಳು ಹಾಕಿದ್ದೀವಿ. ಏಕೆಂದರೆ ತೆಂಗಿನ ಮರಗಳು ಮೊಟ್ಟೆಗಳೆಲ್ಲ ಬಿದ್ದರೆ ಸುಮ್ಮನೆ ಇದಾಗುತ್ತೆ ಅಂತೇಳಿ. ಇದು ಇದು ಟ್ವೆಂಟಿ ಎಮ್ ಎಮ್ ಪೈಪಿಗೆ ಇದು ಟ್ವೆಲ್ ಎಮ್ ಎಮ್ ಇದನ್ನು ತಗೊಂಡು ಜೆಟ್ಟು ಇದನ್ನು ಹಾಕಿದ್ದೀವಿ ಈ ಥರ. ಇನ್ನು ಮಿಕ್ಕಿದವಕ್ಕೆ ಈ ಥರ ಮರ ಏನು ತೊಂದರೆ ಇಲ್ಲದೆ ಇರೋ ಜಾಗಗಳಿಗೆ ಈ ಥರ ಪಿ ಯು ಸಿ ಪೈಪಿಂದು ತಗೊಂಡು ಅದು ಟ್ವೆಂಟಿ ಎಮ್ ಎಮ್ಮಿಂದ ಕನೆಕ್ಟ್ ಮಾಡ್ಕೊಂಡು ಈ ಥರ ಹಾಕಿದ್ದೀವಿ. ಇದು ಒಂದು ಲೈನ್ಗೆ ಐದು ಐದು ಜೆಟ್ ಬರುತ್ತೆ. ಒಂದು ಐದು ಲೈನ್ಗೆ ಒಂದು ಜೆಟ್ ಹೊಡೆಯುತ್ತೆ. ಒಂದು ಎರಡು ಬಾವಿ ಇದೆ ನಮ್ಮದು. ಎರಡು ಬಾವಿ ಕಲೆಕ್ಷನ್ ಕೊಟ್ಟು ಎರಡು ಪಟ್ಟೆಗೆ ಎರಡು ಪಟ್ಟೆಗೆ ಒಂದು ಮೂವತ್ತು ಗುಂಟೆಗೆ ಮಾಡ್ಕೊಂಡಿದ್ದೀವಿ. ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಶುಂಠಿ ಯಾರ್ಯಾರು ಕಡಿಮೆ ಪ್ರಮಾಣದಲ್ಲಿ ಈಗ ಒಂದು ಎಕರೆ ಒಳಗೆ ಇದು ಮಾಡ್ತಾ ಇರ್ತಾರೆ, ಕಡಿಮೆ ಜಮೀನು ಇರುತ್ತೆ, ಶುಂಠಿನೂ ಬೆಳಿಬೇಕು ಮತ್ತು ಇನ್ನೇನಾರು ಬೆಳಿಬೇಕು ಅಂತ ಇದ್ದರೆ, ಶುಂಠಿ ಹಾಕೋ ಮೂಮೆಂಟಲ್ಲಿ ಶುಂಠಿ ಹಾಕೋ ದಿನ ಅದರೊಳಗೆ ಸಾಂಬಾರ ಮತ್ತು ಮೆಂತ್ಯ ಹಾಕಿದರೆ ಶುಂಠಿ ಕಳೆ ಕೀಳೋ ಅಷ್ಟೊತ್ತಿಗೆ ಕಳೆನ ಔಷಧಿ ಹೊಡಿತಾರಲ್ಲ, ಆ ಕಳೆ ಔಷಧಿ ಹೊಡಿಯೋಷ್ಟೊತ್ತಿಗೆ ಒಂದ್ಸಲ ಇದನ್ನು ಕಿತ್ಕೊಬೋದು. ಮಲ್ಟಿ ಕ್ರಾಪ್ ಅಂತಾರೆ, ಒಂದೇ ಇದರಲ್ಲಿ ಒಂದೇ ತೋಟದಲ್ಲಿ ಎರಡು ಬೆಳೆ ಮಲ್ಟಿ ಕ್ರಾಪ್ ಅಂತಾರೆ, ಆ ಥರ. ನೋಡಿ, ಈಗ ನಾವು ಎರಡು ಪಟ್ಟೆಗೆ ಸಾಂಬಾರು ಹಾಕಿದ್ದೀವಿ. ಸಾಂಬಾರೆಲ್ಲ ಎಷ್ಟೆಷ್ಟು ಉದ್ದಾಗಿದೆ ನೋಡಿ.
ಸಂಬಾರ ಎಷ್ಟಿಷ್ಟು ಉದ್ದ ಆಗಿದೆ. ಅದ್ರ ಜೊತೆಗೆ ಮೆಂತ್ಯನೂ ಹಾಕಿದ್ದೀವಿ. ಮೆಂತ್ಯ ಎರಡು ಪಟ್ಟೆಗೆ ಹಾಕಿದ್ದೀವಿ, ಸಂಬಾರ ಎರಡು ಪಟ್ಟೆಗೆ ಹಾಕಿದ್ದೀವಿ. ನೋಡಿ, ನೋಡ್ತಾ ಇದ್ದೀರಲ್ಲ, ಈ ಥರ ಇದೆ ತೋಟ. ಅದೇ ತೆಂಗಿನ ಮರ ಬ ಇರತ್ತೆ, ಈ ಥರ ಜಟ್ಗಳು ಹಾಕಿದ್ದೀವಿ. ತೆಂಗಿನ ಮರ ಇಲ್ಲದೆ ಇರತ್ತೆ ಈ ಥರ ನಾವು ಅಡಿಕೆದವ್ರು ತೋಟದೊಳಗೆ, ಕೆಲವೊಬ್ಬರು ತೋಟದೊಳಗೆ ಇಳುವರಿ ಬರುತ್ತಾ, ತೋಟದೊಳಗೆ ಇಳುವರಿ ಕಡಿಮೆ, ಬೈಲಲ್ಲಿ ಇರಬೇಕು, ಇದು ಮಾಡಬೇಕು ಅಂತಾರೆ. ನಾವೇನು ಪರವಾಗಿಲ್ಲ, ನಮ್ಗೆ ಇಳುವರಿ ಎಲ್ಲ ಬಂದಿದೆ. ಈಗ ಒಂದು ವೀಡಿಯೋ ಹಾಕ್ತಿದ್ದೀನಿ ನೋಡಿ, ಈ ವಿಡಿಯೋದಲ್ಲಿ ಹೋದ ಸಲ ನಾವು ಬೆಳೆದಿದ್ದು ಶುಂಠಿ ಈ ಥರ ಇತ್ತು. ಈಗ ನೋಡ್ತಾ ಇದ್ದೀರಲ್ಲ, ಈ ಥರ ಇತ್ತು ಹೋದ ಸಲ ಬೆಳೆದಿದ್ದು ಶುಂಠಿ. ಚೆನ್ನಾಗಿತ್ತು, ಯಾವುದೇ ರೋಗ ಇಲ್ದೇ ಕೆಮಿಕಲ್ಲು ಬಳಸ್ತಾನೆ. ಕೆಮಿಕಲ್ ಬಳಸೋದಂದರೆ ಅನಿವಾರ್ಯ ಏನಾದ್ರು ಬಳ ಬಳಸಬೇಕು ಅಂತ ಬಂದರೆ ಬಳಸಿ. ನಮ್ಮ ಇದಕ್ಕೆ ಯಾವುದೇ ರೋಗಗಳು ಬಂದಿಲ್ಲ. ನೋಡಿ, ಇದು ಮೆಂತ್ಯ. ಮೆಂತ್ಯ ಎಷ್ಟು ಇದಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ಮೆಂತ್ಯ. ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಮೆಂತ್ಯ. ಕೆಲವರು ಉಕ್ಕೆ ಇದು ಒಂದಲ್ಲಿಂದ ಒಂದು ಸಿಂಗಲ್ ನೆಗ್ಲಲ್ಲಿ ಉಕ್ಕೆ ಹೊಡ್ಸಿ, ಪಾಳೆ ಇದು ತೋಟ ಪಾಟ ಇಲ್ದವ್ರೆ ಸಿಂಗಲ್ ನೆಗ್ಲಲ್ಲಿ, ಅಡಿಕೆ ಪಟ್ಕೆ ಇಲ್ದವ್ರೆ ಸಿಂಗಲ್ ನೆಗ್ಲಲ್ಲಿ ಹೊಡ್ಸಿ, ಮತ್ತು ಅದಕ್ಕೆ ರೋಟ್ ಹೊಡ್ಸಿ ಬೆಡ್ ಹೊಡ್ಸಿ ಇದು ಮಾಡ್ತಾರೆ. ನಾವೇನು ಆ ಥರ ಮಾಡಿಲ್ಲ. ಬೆಡ್ಡಿಗೂ ನಾವೇನೋ ದನಗಳಲ್ಲೇ ಬೆಡ್ ಹೊಡೆದು ಮತ್ತು ಸಿಂಪಲ್ಲಾಗಿ ಜಾಸ್ತಿ ಆಳಕ್ಕೆ ಬಳಸಿಲ್ಲ. ಯಾಕೆಂದರೆ ತೆಂಗಿನ ಮರ ಅಡಿಕೆ ಮರಗೂ ಬೇರುಗಳೆಲ್ಲ ಹರಿತವೆ ಅಂತೇಳಿ ಸಿಂಪಲ್ಲಾಗಿ ಮಾಡಿದ್ವಿ. ನೋಡಿ, ಇದು ಮೆಂತ್ಯ, ಮೆಂತ್ಯ ಬಂದಿದೆ, ನೋಡ್ತಾ ಇರ್ಬೋದು ಮೆಂತ್ಯ. ಈ ಮೆಂತ್ಯನ ಕಿತ್ಕೊಂಡು ಅಷ್ಟು ಕಿತ್ಕೊಳ್ಳೋ ಅಷ್ಟೊತ್ತಿಗೆ ಕಿತ್ಕೊಳ್ಳೋ ಅಷ್ಟೊತ್ತಿಗೆ ಅರ್ಧ ಕಳೆ ಹೋಗಿರುತ್ತೆ. ಏನು ಜಾಸ್ತಿ ಕಳೆ ಇರಲ್ಲ. ಕಳೆನಾಶಕ ಬೇಕಾದ್ರೆ ಹೊಡ್ಕೊಬೋದು, ಇಲ್ಲ ನೀವೇನಾದ್ರು ಕ್ಲೀನ್ ಮಾಡ್ಕೊಬೋದು. ಹೀಗೆ ಪ್ರತಿಯೊಂದು ಯಾವ ಟೈಮಲ್ಲಿ ಯಾವುದ್ಯಾವ್ದು ಔಷಧಿ ಹೊಡಿತೀನಿ ಅಂತ ಹೇಳ್ತಾ ಹೇಳಿ ಹೇಳ್ತೀನಿ. ಪ್ರತಿಯೊಂದು ವೀಡಿಯೋದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಹಾಕಿ. ಪ್ರತಿ ವರ್ಷ ಈ ವರ್ಷ ಶುಂಠಿ ಹಾಕಿದ್ರಿಂದ ಮುಂದಿನ ವರ್ಷ ಶುಂಠಿ ಕೀಳೋದ್ರವರೆಗೂ ಪ್ರ ವೀಡಿಯೋನ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ. ನೋಡ್ತಾ ಇದ್ದೀರಲ್ಲ, ಈ ಥರ ಇದೆ. ಬೆಡ್ಗೂ ನಾವೇನು ಜಾಸ್ತಿ ಇದು ಮಾಡಿಲ್ಲ, ಆಳ ಏನು ಬೆಡ್ ಹೊಡೆದಿಲ್ಲ, ನೀವು ಕಾಣ್ತಾ ಇರ್ಬೋದು. ಅದೇ ಕೆಲವು ಕೆಲವ್ರದ್ದು ಜಮೀನು ಕಡಿಮೆ ಇರುತ್ತಲ್ಲ, ಅವರು ಈ ಥರ ಶುಂಠಿ ಶುಂಠಿ ಹಾಕೋ ಹಾಕೋ ಮೂಮೆಂಟಲ್ಲಿ ಮೆಂತ್ಯ ಮತ್ತು ಸಂಬಾರ ಹಾಕೊಂಡ್ರೆ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾರೆ, ಅವ್ರಿಗೆಲ್ಲ ಹಿಂಸೆ ಆಗುತ್ತೆ. ಐದು ಆರು ಎಕರೆ ಬೆಳೆಯೋರಿಗೆ ಇದು ನೀವು ಹಾಕೋದು ಕಷ್ಟ ಆಗುತ್ತೆ. ಯಾಕೆಂದರೆ ಕಷ್ಟ, ಆ ಒಂದೇ ಸಲ ಹಾಕಿ ಕೀಳೋದು ಲೇಬರ್ ಸಮಸ್ಯೆ ಇರುತ್ತೆ, ಕೀಳೋಕ್ಕೆ ಸಮಸ್ಯೆ ಇರುತ್ತೆ, ಅದಕ್ಕೆ ಇದು ಮಾಡೋ ತೊಂದರೆ ಆಗುತ್ತೆ. ಅದಕ್ಕೆ ಕಡಿಮೆ ಪ್ರಮಾಣದಲ್ಲಿ ಈಗ ಹತ್ತು ಕುಂಟೆ ಹತ್ತು ಕುಂಟೆ ಐದು ಕುಂಟೆ ಒಂದು ಎಕರೆ ಒಳಗೆ ಹಾಕೊಳ್ಳೋ, ಎರಡು ಎಕರೆ ಒಳಗೆ ಹಾಕೊಂಡಿದ್ರೆ ಬ್ಯಾಚ್ ಟು ಬ್ಯಾಚು ಬರೋಂಗೆ. ಒಂದೇ ಸಲ ಮೆಂತ್ಯ ಹಾಕೋಕ್ಕಾಗಲ್ಲ, ಒಂದೇ ಅಷ್ಟಕ್ಕೂ ಮೆಂತ್ಯ ಹಾಕ್ಬೇಡಿ. ಯಾಕೆಂದರೆ ಮೆಂತ್ಯ ಅಷ್ಟಕ್ಕೂ ಹಾಕಿದ್ರೆ ಒಂದೇ ಸಲ ಕೀಳೋ ಪ್ರೊಸೆಸ್ ಬರುತ್ತೆ, ಕೀಳೋಕೆ ಹಿಂಸೆ ಆಗುತ್ತೆ. ಮತ್ತು ಮಾರ್ಕೆಟ್ ಮಾರ್ಕೆಟಿಂಗ್ ಏನೋ ಮಾಡ್ಕೊಬೋದು, ಒಂದು ಎರಡು ರೂಪಾಯಿ ಮೂರು ರೂಪಾಯಿ ಐದು ರೂಪಾಯಿಗೆ ಹೋದರೂ ಲಾಸ್ ಇಲ್ಲ ಮೆಂತ್ಯ. ಯಾಕೆಂದರೆ ಆ ಶುಂಠಿ ಮಲ್ಟಿ ಕ್ರಾಪ್ ಅಲ್ವ, ಅದರೊಳಗೆ ಬಂದಿರುತ್ತೆ. ಇನ್ನು ಒಂದೇ ಸಲ ಮೆಂತ್ಯನೂ ಹಾಕೋಕ್ಕೋಗ್ಬೇಡಿ, ಒಂದೇ ಸಲ ಸಾಂಬಾರನ್ನು ಹಾಕೋಕ್ಕೋಗ್ಬೇಡಿ, ಎಲ್ಲ ಒಂದೇ ಸಲ ಬರುತ್ತೆ, ಕೀಳೋಕ್ಕೆ ಲೇಬರ್ ಸಮಸ್ಯೆ ಆಗುತ್ತೆ. ಬ್ಯಾಚ್ ಟು ಬ್ಯಾಚು ಮೀನ್ಸು ಒಂದು ಅರ್ಧಕ್ಕೆ ಈಗ ಹತ್ತು ಕುಂಟೆ ಇಪ್ಪ ಒಂದು ಎಕರೆಗೆ ಜಮೀನು ಹಾಕ್ತಿದ್ರೆ ಇಪ್ಪತ್ತು ಕುಂಟೆಗೆ ಸಾಂಬಾರು ಹಾಕಿ, ಇಪ್ಪತ್ತು ಕುಂಟೆ ಮೆಂತ್ಯ ಹಾಕಿ. ಈಗ ಮೆಂತ್ಯದಲ್ಲಿ ರೇಟ್ ಸಿಕ್ಕಿದರೆ ಸಂಬಾರಕ್ಕೆ ರೇಟ್ ಸಿಗೋಲ್ಲ, ಕೆಲವೊಂದು ಸಲ ಸಂಬಾರ ರೇಟ್ ಸಿಕ್ಕರೆ ಮೆಂತ್ಯಕ್ಕೆ ರೇಟ್ ಸಿಗೋಲ್ಲ. ನಿಮ್ಮ ಅದೃಷ್ಟ ಇದೆ, ಎರಡಕ್ಕೂ ರೇಟ್ ಸಿಗ್ಬೋದು. ಚೆನ್ನಾಗಿ ಇದು ಕೃಷಿಗೆ ಸಂಬಂಧಪಟ್ಟಿದ್ದ ವೀಡಿಯೋಗಳನ್ನೆಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀನಿ ನಮ್ಮ ಚಾನಲಲ್ಲೇ.
ಮಾಡ್ಕೊಬೋದು.
ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ನೋಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋನೂ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.